ನಮಸ್ಕಾರ, ನಾನು ದೇವರಸನ್, ಆಮ್ ಆದ್ಮಿ ಪಾರ್ಟಿ ಕಮ್ಮಗೊಂಡನಹಳ್ಳಿನ ವಾರ್ಡ್ ಲೀಡರ್. ಇದು ಕಮ್ಮಗೊಂಡನಹಳ್ಳಿ ಕಲಾನಗರ್ ರೋಡಲ್ಲಿ 13th cross. ಇವರು ಇಲ್ಲಿ ವಾಸವಾಗಿದ್ದಾರೆ. ಸೊ ಇವ್ರದ್ದು ಪ್ರಾಬ್ಲಮ್ ಏನಂತಂದರೆ, ಅವ್ರ ಕಂಪ್ಲೇಂಟ್ ಆ್ಯಕ್ಚುಲಿ, ಈ ಎಲೆಕ್ಟ್ರಿಕಲ್ ಪೋಲ್ ಏನಿದೆ ಅದು ಅಲ್ಲಿತ್ತಂತೆ. ಅಲ್ಲಿಂದ ತಗೊಂಡು ಅವರು ಈ ಕಡೆ ಓನರ್ ಅವರು ಅದನ್ನು ತೆಗೆಸ್ಬಿಟ್ಟು ಇಲ್ಲಿ ಹಾಕ್ಸಿದ್ದಾರೆ. ಹಾಕ್ಸ್ಬಿಟ್ಟು 20 ವರ್ಷ ಆಗ್ತಿದಂತೆ. 20 ವರ್ಷದಿಂದ ಇವ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ, ಬಟ್ ಯಾರೂ ಆ ಕಂಪ್ಲೇಂಟ್ನ ತಗೊಳ್ತಾ ಇಲ್ಲ. ಮತ್ತು ಹಿಂದ್ಗಡೆ ನೋಡಿ, ಇವ್ರ ಮನೆಯವರು ಇಲ್ಲಿ ಸ್ಲೋಪ್ ಮಾಡ್ಕೊಂಡಿದ್ದಾರೆ. ಇದು ಇತ್ತೀಚೆಗೆ ಮಾಡಿದ್ದ ಸ್ಲೋಪ್ ಇದು. ಸೊ ಈ ಸ್ಲೋಪ್ ಆಗಿ ಹೋಗತ್ತೆ, ಸ್ಟ್ರೈಟ್ ಆಗಿದ್ರು ಪರವಾಗಿಲ್ಲ, ಸ್ಲೋಪ್ ಆಗಿದೆ. ಮತ್ತು ಅಲ್ಲಿ ನೋಡಿ, ಹಿಂದ್ಗಡೆ ಏನಿದೆ, ಕಾಲುವೆಗಳಿದ್ದಾವೆ, ಓಪನ್ ಡ್ರೈನೇಜ್. ಆ ಓಪನ್ ಡ್ರೈನೇಜ್ ಎಷ್ಟು ನೋಡಿ, ಅಲ್ಲಿ ಫುಟ್ಪಾತ್ನೂ ಇಲ್ಲ ಅಲ್ಲಿ ನಡಿಲಿಕ್ಕೆ. ಸೊ ಎಷ್ಟು ಹಾರಿಬಲ್ ಕಂಡೀಷನ್ಸ್ ಇದೆ. ಇವರು ಮಕ್ಕಳೆಲ್ಲ ಈ ಕಡೆ ಬರ್ತಾ ಹೋಗ್ತಾ ಇದ್ದಾರಂತೆ, ತುಂಬ ಸಲ ಮಕ್ಕಳು ಬಿದ್ದಿದ್ದಾರಂತೆ. ಸೊ ಈ ಡ್ರೈನೇಜ್ನು ಕ್ಲೋಸ್ ಮಾಡಿಸ್ಬೇಕಾಗಿದೆ. ಇವ್ರ ಪಾಪ ತುಂಬ ಸಲ ಕಂಪ್ಲೇಂಟ್ ಮಾಡಿದ್ದಾರೆ ಡ್ರೈನೇಜ್ ಬಗ್ಗೆನೂ, MLAಗೆ ಮಾಡಿದ್ದಾರೆ, ಕಾರ್ಪೊರೇಟರ್ಸ್ ಮಾಡಿದ್ದಾರೆ, ಬಟ್ ಯಾರು ಏನು ತಗೊಳ್ತಾ ಇಲ್ವಂತೆ. ಎಲೆಕ್ಷನ್ ಟೈಮಲ್ಲಿ ಬರ್ತಾರಂತೆ, ನಾವು ರೋಡ್ ಮಾಡ್ಕೊಡ್ತೀವಿ ಈ ಕಡೆ ಅಂತಾರಂತೆ, ಆ ಕಡೆ ರೋಡ್ ಮಾಡಿಕೊಡ್ತಾ ಇಲ್ಲ. ಸೊ ಇದನ್ನು ನಾವು ಗಮನಕ್ಕೆ ತಗೋಬೇಕು. ಅಲ್ಲಿ ರೋಡ್ ಮಾಡಲೇಬೇಕು. ಮತ್ತು ಈ ಎಲೆಕ್ಟ್ರಿಕಲ್ ಪೋಲ್ ತೆಗೆದ್ಬಿಟ್ಟು ಈ ಕಡೆ ಇಡಬೇಕು. ಯಾಕಂದರೆ ಆ ಮನೆಯೂ ಹತ್ರ ಇದೆ, ಇವ್ರಿಗೂ ಸೆಂಟ್ರಲ್ ಇದೆ. ಸೆಂಟ್ರಲ್ ಯಾವಾಗಾದರೂ ಎಲೆಕ್ಟ್ರಿಕಲ್ ಪೋಲ್ ಇಟ್ಬಿಡ್ತಾರ? ಬೈ ಚಾನ್ಸ್ ಗಾಡಿ ಏನಾದರೂ ಬರ್ತಾ ಇದ್ದರೆ ಯಾವ ಥರ ಗಾಡಿ ಇಲ್ಲಿಂದ ಹೋಗತ್ತೆ? ಸೆಂಟ್ರಲ್ ಇದಿದೆ. ಇಲ್ಲಿ ರೋಡ್ ಮಾಡಿದ್ರು ಸೆಂಟ್ರಲ್ಲಿ ಇದು ಇರೋದ್ರಿಂದ ಈ ಕಡೆನೂ ಗಾಡಿ ಹೋಗೋಕ್ಕಾಗಲ್ಲ, ಈ ಕಡೆನೂ ಹೋಗೋಕ್ಕಾಗಲ್ಲ. ಸೊ ಇದು ಇವ್ರದ್ದು ಕಂಪ್ಲೇಂಟ್. ಇವ್ರ ಪಾಪ ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿಬಿಟ್ರು ಯಾರೂ ಆ ಕಂಪ್ಲೇಂಟ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ವಂತೆ. ಎಲೆಕ್ಷನ್ ಟೈಮಲ್ಲಿ ಹೇಳ್ತಾರೆ, ಆಮೇಲೆ ಬರಲಿ. ಫಸ್ಟು ಇದನ್ನು ಮಾಡಿಬಿಟ್ಟು ಈ ಡ್ರೈನೇಜ್,
ಅಯ್ಯೋ, ಅವರೆಲ್ಲ ಬರ್ತಾರೆ ಮೇಡಮ್, ಡೂಮ್ ಡಾಮ್ ಅಂತಾರೆ.
ಯಾಕಂದರೆ
ನಾವು ಹೆಣ್ಮಕ್ಳು, ನಾವೇನು ಮಾತಾಡೋಕ್ಕಾಗಲ್ಲ.
ಇಲ್ಲಿ ದಾರಿ ಹೋಗೋಕೆ ತುಂಬ ಕಷ್ಟ ಆಗ್ತಾಯಿದೆ ಸರ್. ಟ್ಯೂಷನ್ ಮಕ್ಕಳು ಬೀಳ್ತಾ ಇದ್ದಾರೆ. ಆಮೇಲೆ ನಮ್ಮಂಥ ವಯಸ್ಸಾಗಿರೋರ್ಗು ದಾರಿ ನಡೆಯೋಕ್ಕಾಗಲ್ಲ. ಎಲ್ಲರೂ ಬಿದ್ದು ಮೋರಿಯಲ್ಲಿ ಮತ್ತೆ ಎದ್ದೇಳ್ಬಿಟ್ಟು ಬರಬೇಕಾಗ್ತಾ ಇದೆ. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಇಲ್ಲಿ ರೋಡಲ್ಲಿ ರ್ಯಾಂಪ್ ಮಾಡಿದ್ದಾರೆ. ಎರಡನೇದು ಬಂದುಬಿಟ್ಟು ಕಂಬ ಲಾಸ್ಟಲ್ಲಿ ಕಾರ್ನರಲ್ಲಿ ಇದ್ದಿದ್ದು ಮತ್ತು ಸೆಂಟ್ರ್ ರೋಡಲ್ಲಿ ಹಾಕಿದ್ದಾರೆ ಸರ್. ನಮ್ಮ ಮನೇಲಿ ಗಂಡಸರಿಲ್ಲ ಅಂತ ಈ ಥರ ಇದು ಮಾಡ್ತಾ ಇದ್ದಾರೆ ಸರ್. ಮೇನ್ ದೇವರಸಂ ಮೇಡಮ್ ಅವರು ಮೂಲಕ ಯಾರೋ ಹೇಳಿದ್ರು. ಆಮೇಲೆ ಆ ಮೇಡಮ್ ಅವ್ರನ್ನ ಹಿಡ್ಕೊಂಡು ಅವ್ರ ಹತ್ರ ಮಾತಾಡಿಬಿಟ್ಟು ಆಮೇಲೆ ನಿಮಗೆ ತಿಳಿಸ್ತಾ ಇದ್ದೀವಿ ಸರ್. ದಯವಿಟ್ಟು ಇಲ್ಲಿ 13ನೇ ಕ್ರಾಸಲ್ಲಿ ಮೋರಿಗಳಿಲ್ಲ ಮೇನ್.
ಲೈಟಿಂಗ್ಸ್ ಇಲ್ಲ ಸರ್. ನೈಟ್ ಆದರೆ ನೀವು ಒಂದು 7 ಓ ಕ್ಲಾಕ್ ಆದಮೇಲೆ ಮುಂದೆ ನಡಿಯಕ್ಕೆ ಬರಲ್ಲ. ಯಾರಾದರೂ ಬಿದ್ದೇ ಬಿಡ್ತಾರೆ. ಕೆಲಸ ಮಾಡಿಕೊಂಡು ಕುಡ್ಕೊಂಡು ಬರ್ತಾರೆ. ಆ ಕಡೆ ಎಷ್ಟೋ ಸತಿ ಬಿದ್ದಿದ್ದಾರೆ.
ಬಿದ್ದಿದ್ದಾರೆ, ನಾವು
ಎತ್ತಿದ್ದೀವಿ. ಮತ್ತೆ ಮಕ್ಕಳು ಆಟ ಆಡ್ಬೇಕಾದ್ರೆ ಹಂಗೆ ಗೊತ್ತಾಗ್ದಿರ ಬೀಳ್ತಾರೆ.
ಬಾಲ್ಗಳು ಬೀಳ್ತಾ ಇರುತ್ತೆ, ಆ ಬಾಲ್ಗೋಸ್ಕರ ಮಕ್ಕಳು ಬೀಳ್ತಾ ಇದ್ದಾರೆ ಸರ್ ಅದು.
ಸೊ ಯಾವುದು ಪ್ರತಿಭಟನೆ ಯಾರು ಬಂದು
ಸುಮಾರು ಒಂದೆರಡು ವರ್ಷದಿಂದ ಪ್ರಾಬ್ಲಮ್ ನಡೀತಾನೆ ಇದೆ. ಇದರಿಂದ ಸಮಸ್ಯೆ, ಜಗಳಗಳು, ಈ ಮನೆ ಓನರು ಪ್ಲಸ್ ಅವರು ಅವ್ರು ಇವ್ರನ್ನ ಕರ್ಕೊಂಡು ಬರೋದು, ಇವ್ರನ್ನ
ಪೊಲೀಸ್ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಅವರವರು ಆಡಿಟ್ರ ಏನೋ ಅಂತೆ ಸರ್ ಅವ್ರ ಹೆಸರು. ಅವ್ರು ಯಾರೇ ಇರಲಿ ಸರ್, ಒಂದು ನ್ಯಾಯ ಇರ್ಬೇಕು ಸರ್.
ಸರ್, ಇಲ್ಲಿ ತೋರಿಸಿ ನೀವು ರೋಡ್ಗಿಂತ ಮುಂಚೆ ಹೆಂಗ್ ಬಂದಿದೆ.
అవన్నీ చూసింది ఇందాక. నుంచి ಆ ಬೋರ್ವೆಲ್ ನೀರು ಹೋಗ್ತಾ ಇರುತ್ತೆ ಯಾವಾಗ ನೋಡಿದ್ರು, ಅದು ಗಮನಕ್ಕೆ ತಗೊಳ್ಳಲ್ಲ. ಒಂದು ನೀರಿಗೆ ಒಂದೊಂದು ಕಷ್ಟ.
ಸ್ಲೋಪ್ ಮಾಡಿಬಿಟ್ಟಿದ್ದಾರೆ, ಇಲ್ಲಿ ಏನು ಇದಿಲ್ಲ ನಿಮಗೆ.
ನೀರು ಮಳೆ ಜೋರಾಗಿ ಬಂದ್ರೆ ನೀರು ಡೈರೆಕ್ಟ್ ಮನೆಗೆ ನುಗ್ಗತ್ತೆ.
రాత్రి రాత్రి వీడియో తీసిన మేడం, మీకు పంపిస్తాను.
ಈಗ
ನಮಸ್ತೆ ಸರ್, ನನ್ನ ಹೆಸರು ಲಕ್ಷ್ಮಿ ಅಂತ. ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ ನಮ್ಮ 13ನೇ ಕ್ರಾಸಲ್ಲಿ, ಕಲಾನಗರಲ್ಲಿ. ನಮ್ಮ ರೋಡಿಗೆ ಆಮೇಲೆ ಕಾಲುವೆಗಳಿಲ್ಲ. ಪ್ಲಸ್ ಬಂದ್ಬಿಟ್ಟು ಇಲ್ಲಿ ದಾರಿದಲ್ಲಿ ಸೆಂಟ್ರಲ್ಲಿ ಕಂಬ ಇದೆ. ಎರಡನೇದು ಬಂದ್ಬಿಟ್ಟು ಇಲ್ಲಿ ನಮ್ಮದು ಇಲ್ಲಿ ತನಕ ಇದೆ ಅಂತ ರೋಡಿಗೆ ಕಾಂಪೌಂಡ್ ಕಟ್ಟಿದ್ದಾರೆ ಸರ್. ಕಾಂಪೌಂಡ್ ಬಿಟ್ಟು ಮತ್ತೆ ರ್ಯಾಂಪ್ ಮಾಡಿದ್ದಾರೆ. ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಸರ್. ದಯವಿಟ್ಟು ನೀವು ಗಮನಕ್ಕೆ ತಗೊಳ್ಳಿ ಸರ್. ಮತ್ತು ಮಕ್ಕಳು ಬೀಳ್ತಾ ಇದ್ದಾರೆ, ಪ್ಲೇಸ್ ಇಲ್ಲ ನಡೆಯೋಕ್ಕೆ. ಟ್ಯೂಷನ್ಗೆ ಹೋಗೋ ಮಕ್ಕಳು, ಬರೋ ಮಕ್ಕಳು ಬೀಳ್ತಾ ಇದ್ದಾರೆ, ಮತ್ತು ದೊಡ್ಡವರು ಬೀಳ್ತಾ ಇದ್ದಾರೆ ಡ್ರಿಂಕ್ ಮಾಡಿ. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಸರ್ ನಮಗೆ.
ನಿಮಗೆ ಆ ಕಡೆ ಹೋಗ್ಬೇಕಂದ್ರೆ ಬೇರೆ ದಾರಿ ಇಲ್ವಾ?
ಬೇರೆ ದಾರಿ ಇಲ್ಲ ಮೇಡಮ್. ಈ ಕಡೆ ಹೋದರೆ ಈ ಕಡೆ ಇಲ್ಲೆಲ್ಲ ಸುತ್ಕೊಂಡು ಹೋಗ್ಬೇಕು.
ಸುತ್ಕೊಂಡು ಹೋಗ್ಬೇಕಾಗತ್ತೆ.
ಆಮೇಲೆ
ಎಲ್ರಿಗೂ ಅನನುಕೂಲ ಆಗತ್ತೆ.
ಡ್ರೈನೇಜ್ ಸಿಸ್ಟಮ್ ಎಲ್ಲ ಕ್ಲೋಸ್ ಮಾಡಿಸ್ಬೇಕಾಗಿ.
ಆಮೇಲೆ ಮೂರು ಕಡೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮೇಡಮ್. ಕಮಿಷನರ್ ಆಫೀಸಿಗೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವರು ರೆಸ್ಪಾನ್ಸ್ ತಗೊಂಡಿಲ್ಲ. ಯೋಗೀಶ್ ಸಾರು, ಆಮೇಲೆ ಮಧು, ಇನ್ನೊಬ್ಬರು ನಾಗಭೂಷಣ್ ಸಾರ್ ಅಂತ, ನಾಗರಾಜ್ ಸಾರು ಅವರಲ್ಲ ಸರ್.
ನೋಡಿ, ಕಮಿಷನರ್ ಅವರು ಇದ್ರ ಬಗ್ಗೆ ಏನು ಥಿಂಕ್ ಮಾಡ್ತಾ ಇಲ್ಲ, MLA ಅವರು ಇಲ್ಲ, ಕಾರ್ಪೊರೇಟರ್ಸು ಇಲ್ಲ.
ಜಯರಾಜ್ ಸರ್ ಬಂದರು, ನಿಮ್ಮದು ಪತ್ರ ತೋರ್ಸಮ್ಮ ಅಂತಾರೆ ಸರ್. ಅವ್ರದ್ದು ಪತ್ರ ಕೇಳಲ್ಲ, ನಮ್ಮದೇ ಕೇಳ್ತಾ ಇದ್ದಾರೆ.
ತೋರಿಸಿ ನೀವು.
ನಮ್ಮದು ಪ್ಲಾನ್ ಇಲ್ಲ ಅಂತಾರೆ.
ಓ, ಅದೊಂದು ಇದು.
ಅದೊಂದು ಇದು ಮಾಡ್ತಾ ಇದ್ದಾರೆ.
ಪ್ಲಾನ್ ನೀವು ಯಾವಾಗ ಕಟ್ಸಿದ್ದು ಇದನ್ನು?
ಇದು ಆಯಿತು ಮೇಡಮ್, 23 ವರ್ಷ.
ಅವಾಗೆಲ್ಲ ಏನು ಪ್ಲಾನ್ ಕಂಪಲ್ಸರಿ ಮಾಡ್ತಾ ಇರಲಿಲ್ಲ. ಪ್ಲಾನ್ ಇಲ್ಲ ಅಂತ ಅಂದ್ಬಿಟ್ಟು ಬೀಳ್ಸ್ಬಿಡ್ಲಿಕ್ಕೆ ಹೇಳಿ ಅಷ್ಟೇ ಅಲ್ವಾ? ಪ್ಲಾನ್ ಇಲ್ಲ ಅಂದರೆ ಬೀಳ್ಸ್ಬಿಡ್ಲಿ. ಈಗ ಇದಕ್ಕೆ ಪ್ಲಾನ್ ಇದೆ ಅಂತ, ಇದಕ್ಕೆ ಪ್ಲಾನ್ ಹೆಂಗೆ ಕೊಟ್ರು ಅವರು?
ಅಲ್ವಾ? ಈ ಮನೆಗೆ ಪ್ಲ್ಯಾನ್ ಕೊಟ್ಟಿದ್ದರೆ ಕರೆಕ್ಟ್ ಮೆಷರ್ಮೆಂಟ್ ಪ್ಲ್ಯಾನ್ ಕೊಡಬೇಕು.
ಅವ್ರು ಆಡಿಟ್ರಂತೆ ಸರ್, ಗಂಗರೆಡ್ಡಿ ಅಂತ ಅವ್ರ ಹೆಸರು. ಪೊಲೀಸ್ ಅವ್ರನ್ನ, ಪೊಲೀಸ್ ಇನ್ಸ್ಪೆಕ್ಟ್ರನ್ನ ಅವ್ರನ್ನೆಲ್ಲ ಕರ್ಕೊಂಡು ಬಂದಿದೆ ಸರ್. ಮೇನ್ ಬಂದುಬಿಟ್ಟು ನಮ್ಮ ಮನೇಲಿ ಒಂದು ಒನ್ ಇಯರ್ಗೆ ಮುಂಚೆನೇ ಮೂರು ನಮ್ಮ ಯಜಮಾನ್ರು, ನಮ್ಮ ಅಳಿಯವರು, ನಮ್ಮ ದೊಡ್ಡ ಮಗ ತೀರೋದ್ರು. ಇಲ್ಲಿ ಕೇಳೋರಿಲ್ಲ ಅಂತ ಈ ಥರ ಮಾಡಿದ್ದಾರೆ ಸರ್.
ಇಲ್ಲ, ಯಾರು MLAನೂ ಇದ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅದು ಡ್ರೈನೇಜ್ ಓಪನ್ ಆಗಿದೆ, ಅದು ಕ್ಲೋಸ್ ಮಾಡಿಸ್ಬಿಟ್ಟಿದ್ರು ಇದನ್ನ ಇವರು ಬೇಕಾದ್ರೆ ಏನಾದರೂ ಹಾಕ್ಕೊಳ್ತಾರೆ ಇವರು.
ನಾನು ಸುತ್ತಾಡಿ ಸುತ್ತಾಡಿ ಇವಾಗ 6-7 ಮಂತ್ ಆಯ್ತು ಸರ್, 8 ಮಂತ್ ಇದು. ನಾನು ಕಂಪ್ಲೇಂಟ್ ಕೊಟ್ಟು 8 ಮಂತ್ ಮೇಡಮ್ ನಾನು.
ಅದಕ್ಕೆ ಮುಂಚೆ ನಾವು ಒಂದು ಒನ್ ಇಯರಿಂದನೇ ಹೇಳ್ತಾ ಇದ್ದೀವಿ. ಆಲ್ಮೋಸ್ಟ್ ಲೈಕ್ ಕೌನ್ಸಿಲರ್ ಎಲೆಕ್ಷನ್ ಮುಂಚೆನೇ ಇದು ಪ್ರಾಬ್ಲಮ್.
ಹೇಳ್ತಾರೆ. ಸೊ ನಿಯರ್ಲಿ 10 ಇಯರ್ಸ್.
ಹಾಂ, ಇವರೆಲ್ಲ ಬಂದಿದ್ರು, ಇವಾಗೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಯಾರು ಅವೈಲೇಬಲ್ ಇಲ್ಲ ಇವಾಗ.
ಮತ್ತೆ ಕಾಣಿಸ್ತಾ ಇದೆ ಅಲ್ವಾ ಪ್ರಾಬ್ಲಮ್?
ಸೊ ಹಾಗಾಗಿ ಟೈಮ್ಗೆ
ಆರಾಮ್ ಕಣ್ಮುಂದೆ ಕಾಣಿಸ್ತಾ ಇದೆ. ಇದು ಸ್ಲೋಪ್ ಮಾಡಿದ್ದಾರೆ, ಇದು ಹೈಟಲ್ಲಿದೆ, ಇದು ಡೌನಲ್ಲಿದೆ.
ಇದು ಅವ್ರ ಅನುಕೂಲ ಮಾಡ್ಕೊಂಡವ್ರೆ ಮೇಡಮ್, ಟೂ ವೀಲರ್ ಹೋಗಕ್ಕಂತ ಬಾಡಿಗೆ ಕೊಟ್ಟಿದಾರಲ್ಲ, ಟೂ ವೀಲರ್ ಹೋಗ್ಬೇಕಂತ ಹಿಂಗ್ ಟರ್ನ್ ಮಾಡಕ್ಕಂತ ಈ ತರ ಹಾಕೊಂಡವ್ರೆ.
ಅದೇ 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 ಬಟ್ ಅವ್ರು ಇಲ್ಲ, ಆ ಟೂ ವೀಲರ್ ಹೋಗಿ ಎಲ್ಲ ಅಲ್ಲಿ ಹೋಗಿ ಬಿದ್ದರೆ ಬಿದ್ದರೆ ಹಾಂ
ಇಂಥ ವಯಸ್ಸಾಗಿರೋರು ನಡ್ಕೊಂಡು ಹೋಗುವಾಗ ಬಿದ್ರೆ ಏನ್ ಗತಿ?
ಅದೇ ಆ ಟೂ ವೀಲರ್ ಹೋಗಿ ಬಿದ್ದರೆ ಏನಾಗುತ್ತೆ?
ಮತ್ತೆ ಇಲ್ಲಿ ಪೊಲೀಸ್ ಅವ್ರು ಹಿಂಗೆ ಇಲ್ಲಿ ಬರಂಗಿಲ್ಲ. ಇದು BBMP issue. Police ಅವ್ರು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಇವಾಗ ಕಾಮನ್ ಕಾಮನ್ ಜನಗಳು ಏನು ಮಾಡ್ತಾರೆ, ಪೊಲೀಸ್ ಅವ್ರು ಬಂದರು ಆಯ್ತಪ್ಪ ಅವ್ರದ್ದೇ ಅಂತ ನಾವು ಸುಮ್ಮನೆ ಆಗ್ಬಿಡ್ತಾ ಇದ್ವಿ.
ಅದೇ ಅವ್ರ ಇವಾಗ ದೇವರಾಸನ್ ಮೇಡಮ್ ಹೇಗೆ ಹೇಳ್ತಾರೋ ಆ ಥರ ನಾವು ಹಿಂಗೆ అంతే.
ಯಾರು ರೈಟ್ ಪರ್ಸನ್ ಬಂದು ನಿಂತು ಈ ಥರ ಇಶ್ಯೂ ಇದಕ್ಕೇನು ಸೊಲ್ಯೂಷನ್ ಅಂತ ಯಾರು ಬಂದು ಒಂದು ವ್ಯವಸ್ಥೆ ಏನು ಅನುಕೂಲ ಮಾಡಿಕೊಟ್ಟಿಲ್ಲ. ಈ ಲೈನ್ಗೆ ಯಾರು ಬಂದ್ರೂ ಬರೀ ವೋಟ್ಸ್ಗೋಸ್ಕರ ಬರ್ತಾರೆ ಅಷ್ಟೇ, ಇನ್ನು ಯಾವ ವ್ಯವಸ್ಥೆಗೋಸ್ಕರ ಯಾರೂ ಬಂದಿಲ್ಲ.
మేము మాత్రం వస్తా మేడం, ఇది ఒకటి చేపియండి. మనం నా ప్రాణం ఉన్నంతకు కానీ నాకు తెలిసిన వాళ్ళందరినీ న్యాయం పక్కనే తిప్పుతా అంతే.
ಇಲ್ಲ, ಈ ಎಲೆಕ್ಟ್ರಿಕಲ್ ಪೋಲ್ ಇಲ್ಲಿ ಖಚಿತವಾಗಿ ಇರಬಾರ್ದು, ಅಲ್ಲಿ ಹೋಗಬೇಕು.
ఎందుకు పెద్దోళ్ళు ఉండేది?
ಆ ಡ್ರೈನೇಜ್ ಅದು ಕ್ಲೋಸ್ ಮಾಡಿಬಿಟ್ರೆ
ಇದೊಂದು ಪೋಲ್,
ಹ್ಞೂ
ಇದನ್ನು ಸ್ವಲ್ಪ ಹೈಟ್ ಮಾಡಿಸ್ಬಿಡ್ಬೋದು
ಈ ಪೋಲ್ ಒಂದು.
ಸರ್, ಬಿಫೋರ್ ಎಲೆಕ್ಷನು ಬಂದು ಕೇಳ್ತಾರೆ ಮಾಡ್ಕೊಡ್ತೀವಿ ಅಂತ.
ಅಲ್ವಾ? ಹ್ಞೂ, ಅದೇ ಅದೇ
ಹಾಗಾದ್ರೆ ಅವ್ರು ಪ್ರಾಮಿಸ್ ಮಾಡಿ ದುಲ್ಸ್ಕೋಬೇಕು. ಇದೇ ಥರ ತಾನೇ ಎಲ್ರಿಗೂ ಆಗೋದು.
ಅದು ಬೆಸ್ಟ್.
ಮತ್ತೆ ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ, ಇಲ್ಲಾಂದ್ರೆ ನಾವು ಹೋಗಲ್ಲಿ ಕ್ಯೂ ನಿಂತ್ಕೊಂಡು ಕ್ಯೂ ನಿಂತ್ಕೊಂಡ್ರು ಅಪಾಯಿಂಟ್ಮೆಂಟ್ ಸಿಗಲ್ಲ ನಮಗೆ.
ಈಗ ಬರ್ತಾರೆ ನಿಮಗೆ ಈಗ ನೆಕ್ಸ್ಟ್ ನವಂಬರ್, ಅವಾಗ ಕೇಳಿ, ಆಗ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಕಾರ್ಪೊರೇಟ್ ಎಲೆಕ್ಷನ್ ಇದೆ ಅಂತ ಕ್ಲೋಸ್.
ಈ ಪಾಟ್ಗಳು ಇಲ್ಲಿ ಮಡಗಿದ್ರು ಇಲ್ಲಿಂದ ತೆಗೀರಿ ಅಂತಾರೆ ಮೇಡಮ್.
ಈಗ ನೆಕ್ಸ್ಟ್ ಕಾರ್ಪೊರೇಟ್ ಎಲೆಕ್ಷನ್ ಇದೆ
ರೋಡ್ ಅವ್ರದ್ದಾ?
ಹ್ಞೂ ಹ್ಞೂ.
ನವಂಬರ್ ಡಿಸೆಂಬರ್ಗೆ. ಈಗ ನಾನು ಇದೆಲ್ಲ ಇವಾಗ ದೇವೇಗೌಡ ಕಳಿಸ್ತಾ ಇದ್ದೀನಿ.